ಕನ್ನಡನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಫಿರ್ಯಾದದಾರರಾದ ವೈ ಎಸ್ ಡೊಲ್ಲಣ್ಣನವರ್, ಜೈಲ್ ಸ್ಟಾಫ್ ಇರ್ತಾರೆ ಇವರು. ಇವರು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದರಲ್ಲಿ ವಿಚಾರ ಏನಂದರೆ, ಜೈಲ್ ಸೂಪ್ರೆಂಟ್ ಅವರ ನೇತೃತ್ವದಲ್ಲಿ ಒಂದು ಆಲ್ ಬ್ಯಾರಕ್ಸ್ ಜೈಲಲ್ಲಿ ಸರ್ಪ್ರೈಸ್ ಒಂದು ತಪಾಸಣೆ ಮಾಡಿರ್ತಾರೆ. ಇದರಲ್ಲಿ ಆರು ಕೀಪ್ಯಾಡ್ ಮೊಬೈಲ್ಸು ಮತ್ತು ಎರಡು ಚಾರ್ಜರ್ಸ್ ಸಿಕ್ಕಿರುತ್ತೆ ಅಂತ ಹೇಳಿ ಅವರು ಕೊಟ್ಟಿರುವಂಥ ಫಿರ್ಯಾದನ್ನು ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ crime number two thirty three oblique twenty five section forty two Karnataka Prisoners Act two thousand twenty two ರೀತಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರ್ತಾರೆ.
ಮೇಡಮ್, ಕೀಪ್ಯಾಡ್ ಸೆಟ್ ಅಂದರೆ ನೆಟ್ವರ್ಕ್ ಏನಾದ್ರು ಆ ಕೀಪ್ಯಾಡ್ ಸೆಟ್ಟಿಗೆ ಬರ್ತಂತ ಇತ್ತಂತಂತೆ. ಅಲ್ಲಿ ನಮ್ಮ ಎಸ್ ಪಿ ಆಫೀಸಿಗೆ ನೆಟ್ವರ್ಕ್ ಬರಲ್ಲ ಅಂತಾರೆ ಅಂತ, ಅಲ್ಲಿ ಹೆಂಗೆ ಬರುತ್ತೆ ಅಂತ ಅದೇನೋ ಒಂದು ಏನೋ ಕಂಡೀಷನ್.
ನೆಟ್ವರ್ಕ್ ಆ್ಯಕ್ಚುಲಿ ಜಾಮರ್ ಆ್ಯಕ್ಚುಲಿ ಮುಂಚೆ ಇದು ಟೂ ಜಿ ಜಾಮರ್ ಏನೋ ಇತ್ತು, ಈಗ ಫೈವ್ ಜಿ ಜಾಮರ್ ಹಾಕಿದ್ದಾರೆ. ಆ್ಯಕ್ಚುಲಿ ನೆಟ್ವರ್ಕ್ ಏನು ಸಿಗ್ತಾ ಇಲ್ಲ ಅಲ್ಲಿ. ಈಗ ತನಿಖೆಯಿಂದ ಅದು ನೆಟ್ವರ್ಕ್ ಸಿಕ್ತಿತ್ತು, ಅದು ಹಳೇದು ತಂದು ಹಂಗೆ ಇಟ್ಕೊಂಡಿದ್ರಾ ಏನು ಅದ್ರ ಬಗ್ಗೆ ತನಿಖೆಯಿಂದ ತಿಳಿಬೇಕಾಗಿದೆ.
ಲಾಸ್ಟ್ ವೀಕ್ ಒಂದು ನಾಲ್ಕು ಮೊಬೈಲ್ ಸಿಕ್ತು ಮೇಡಮ್. ಲಾಸ್ಟ್ ವೀಕ್ ಅದು ಗಾಂಜಾ
ಹ್ಞೂ
ಟೋಟಲ್ ಹತ್ತು ಮೊಬೈಲ್ ಸಿಕ್ಕಿದೆ.
ಇತ್ತು.
ಅದೇ ಹಳೇದ, ತುಂಬ ಹಳೇದು. ಯಾಕೆಂದರೆ ಅವರು ಹೊರಗಡೆ ಪೊದೆಯೋದು ಇದರಲ್ಲಿ ತುಂಬ ಇದೆ, ಔಟ್ಸೈಡ್ ಬಿಟ್ಟಿರ್ತಾರಲ್ಲ, ಅವಾಗ ಎಲ್ಲಾದರೂ ಬಚ್ಚಿಟ್ಟು ಆ ಥರ ತೊಗೊಂಡು ಬಂದಿದ್ರಾ ಹಳೇದ ಅದು, ಅಥವಾ ಹೊಸದಾಗಿ ಎಲ್ಲಾದ್ರು ತೊಗೊಂಡು ಬಂದಿದ್ದಾರಾ, ಅದ್ರ ಬಗ್ಗೆ ತನಿಖೆಯಿಂದ ವಿವರ ತಿಳಿಬೇಕಾಗಿದೆ.
ಇದು ಯಾರ್ಯಾರ ಮೊಬೈಲ್ ಅಂತ ಗೊತ್ತಾಗಿದೆ
ಇದು ಗಾಂಜಾ ಕೂಡ ಅಂದರೆ ಬಾಲಲ್ಲಿ ಗಾಂಜಾ ಎಲ್ಲ
ಬಾಲಲ್ಲಿ ಎಸೆದಿರುವಂಥದ್ದು ಸಪ್ರೇಟ್ ಪ್ರತ್ಯೇಕವಾಗಿ ಪ್ರಕರಣ ದಾಖಲೆ, ಅದು ತರಿಸಲಿಲ್ಲ.
ಮೇಡಮ್? ಈಗ ಯಾರ್ಯಾರು ಮೊಬೈಲ್ ಯೂಸ್ ಮಾಡ್ತಿದ್ರು ಅಂತ ಏನಾದ್ರು ಗೊತ್ತಾಗಿದೆ?
ಅದನ್ನು ಹಾಕಿದ್ದಾರೆ.
ಇಲ್ಲ, ಅದು ಗೊತ್ತಾಗಿಲ್ಲ, ಈಗ ತಕ್ಷಣದಲ್ಲಿ ಗೊತ್ತಾಗಿಲ್ಲ. ಅವ್ರದ್ದು ಸಿಮ್ದು ಏನು ತೋ ಯೂಸ್ ಮಾಡ್ತಿದ್ರು ಅದನ್ನು ಆಧರಿಸಿ ಮುಂದಿನ ತನಿಖೆಯಲ್ಲಿ ಅದು ಯಾರು ಯೂಸ್ ಮಾಡ್ತಾಯಿದ್ರು ಅಂತ ಒಂದು ಫೈಂಡ್ ಔಟ್ ಮಾಡಬೇಕು.
ಈಗ ಕೈದಿಗಳು ಮೊಬೈಲ್ ಯೂಸ್ ಮಾಡ್ತಿದ್ರು ಅನ್ನೋದು ಸ್ಪಷ್ಟ ಮೇಡಮ್. ಆದ್ರೆ ಮೊಬೈಲ್ ಒಳಗೆ ಹೋಗಿದಾವಂದ್ರೆ ಅಷ್ಟು ಟೈಟ್ ಸೆಕ್ಯೂರಿಟಿ ಎಲ್ಲ ಚೆಕ್ ಮಾಡಿ ಕಳಿಸ್ತಾರೆ. ಈಗ ಅಲ್ಲಿ ಸಿಬ್ಬಂದಿಗಳು ಶಾಮೀಲಾಗಿದ್ದಾರೆ ಅಂತ ಅನ್ಸಲ್ಲ ಮೇಡಮ್ ಮೇಲ್ನೋಟಕ್ಕೆ? ಯಾಕಂದ್ರೆ ಒಳಗೆ ಹೋಗೋಕೆ ಹೆಂಗೆ ಯಾರು ಬಿಡ್ತಾರೆ ಮೇಡಮ್? ಇವರೇ ಎಲ್ಲ ಬಿಡೋದು ಬಿಡೋದು.
ಅದು ಎರಡು ಮೂರು ಥರ ಆಗುತ್ತೆ. ಅವರು ಆಚೆ ಹೊರಗಡೆ ಬಂದಾಗ ಯಾವಾಗಾದ್ರೂ ಹೋಗಿದ್ಯಾ, ಅಥವಾ ಅವ್ರದ್ದು ಲಗೇಜಸ್ಸು ಏನಾದ್ರು ತಂದು ಕೊಟ್ಟಿರ್ತಾರಲ್ಲ ಮನೆಯಿಂದ, ಅಲ್ಲಿ ಹೋಗಿದ್ಯಾ ಅದು, ಮತ್ತು ಎಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ತನಿಖೆಯಿಂದ ಗೊತ್ತಾಗುತ್ತೆ. ಅಕಸ್ಮಾತಾಗಿ ಏನಾದರೂ ಯಾರ್ದಾದ್ರು ಇದರಲ್ಲಿ ತಪ್ಪು ಅಂತ ಕಂಡು ಬಂದಲ್ಲಿ ಅವ್ರ ಮೇಲೆ ಅವರ ಹಿರಿಯ ಅಧಿಕಾರಿಗಳಿಗೆ ನಾನು ರಿಪೋರ್ಟ್ ಸಹ ಕೊಡ್ತೀನಿ.
ಮೇಡಮ್, ಈಗ ಹೊರಗಡೆ ಕಂ ಕಂಪೌಂಡ್ಗಳು ಅಷ್ಟು ಎತ್ತರಕ್ಕಿದಾವೆ, ಆದರೂ ಕೂಡ ಗಾಂಜಾಗಳನ್ನು ಒಯ್ಯುವಂಥ ಪ್ರಯತ್ನಗಳು ನಡೀತವೆ. ಎಲ್ಲ ಒಂದು ಕಡೆ ಸೆಕ್ಯೂರಿಟಿ
ಅದು ಒಂದು ವಾಲ್ ಜೈಲ್ದು ರೋಡ್ ಸೈಡ್ ಇದೆಯಲ್ಲ, ಹಾಗಾಗಿ ಅಲ್ಲಿ ಎಸ್ದು ಬಿಡ್ತಾರೆ. ಏನಿದೆ
ಸಿ ಸಿ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗಲ್ಲ ಮೇಡಮ್.
ಅದಕ್ಕೆ ಅವ್ರು ಸಿ ಸಿ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆದಾಗೇ ಅವರು ಬಂದು ಕಂಪ್ಲೇಂಟ್ ಕೊಟ್ಟಿರೋದು. ಹೊರಗಡೆ ಎಸ್ತಿರೋಂಥ ಬಾಲ್ಸ್ ಏನಿದೆ ಹೊರಗಡೆಯಿಂದ ಎಸ್ದಾಗ ಸಿ ಸಿ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗಿಯೇ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೊರಗಡೆ ಪಾತ್ರ ಇದೆಯಾ ಬೇರೆ ಸ್ಟಾಫ್ದು ಅಥವಾ ಸೆಕ್ಯೂರಿಟಿ ಇದು ಏನಾದ್ರು ಇದ್ದರೆ ಅದನ್ನು ನಾವು ಗಮನಕ್ಕೆ ತೊಗೊಂಡ್ಬರ್ತೀವಿ.
ತಂದು ಹೋದವ್ರು ಯಾರು ಏನು ಮೇಡಮ್?
ಅದಿನ್ನೂ ಅಂಡರ್ ಇನ್ವೆಸ್ಟಿಗೇಷನ್ ಇದೆ, ಇನ್ನೂ ಗೊತ್ತಾಗಿಲ್ಲ.
ಮೇಡಮ್, ಈಗ ಪ ಒಂದು ಸರಿ ಎರಡು ಸರಿ ಆದರೆ ಅದು ಅಷ್ಟು ಜನಗಳಿಗೆ ಏನು ಅನ್ಸಲ್ಲ. ಈಗ ಪದೇ ಪದೇ ಹಿಂದೆ ಒಂದು ಎರಡು ತಿಂಗಳ ಕೆಳಗೆ ಸ್ವಲ್ಪ ವೀಡಿಯೋಸ್ ವೈರಲ್ ಆದವು, ಅಲ್ಲಿ ಸೆಲ್ಫಿ ವಿಡಿಯೋಗಳು ಮಾಡೋದು ಅಲ್ಲ ಈಗ.
ವೀಡಿಯೋಸು ಅದು ತುಂಬ ಹಳೇದು ಅಂತ ಹೇಳ್ಬಿಟ್ಟು ಕ್ಲಾರಿಫಿಕೇಷನ್ ಆ ಆ ಟೈಮಲ್ಲೇ ನಾನು ಕೊಟ್ಟಿದ್ದೆ. ಅದು ತುಂಬ ಹಳೇದು, ಯಾಕಂದರೆ ಅದರಲ್ಲಿರುವಂಥ ಕೆಲವೊಂದು ಕೈದಿಗಳು ಅವ್ರು ರಿಲೀಸಾಗಿ ಭಾಳ ವರ್ಷ ಆಗಿದೆ. ಅವ್ರ ಕೋ ಅವ್ರ ಜೊತೇಲಿ ಇದ್ದಿದ್ದು ಬೇರೆ ಕೈದಿಗಳು ಇದ್ದಾರೆ, ಇಲ್ಲ ಅಂತ ಇಲ್ಲ. ಬಟ್ ಆಲ್ರೆಡಿ ಕೆಲವು released two three years four years back five years back release ಆಗಿರೋರು ಇದ್ದಿರೋದ್ರಿಂದ ಇದು ಓಲ್ಡ್ ವಿಡಿಯೋ ಅಂತ ಹೇಳಿ ಅವತ್ತೇ ಕ್ಲಾರಿಟಿ ಕೊಟ್ಟಿದ್ದೀನಿ, ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ.
Okay okay ma'am, thank you.
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.